ಹನುಮಂತನನ್ನ ಹನುಮಂತ ಅಂತ ಯಾಕೆ ಕರೆದದ್ದು ಅಂದ್ರೆ ಜ್ಞಾನವಂತರಾದದ್ದರಿಂದ ಹನುಮಂತ. ಆಕ್ಚುಯಲ್ ಆಗಿ ಹನಮಂತ, ಹನ ಅಂದ್ರೆ ಜ್ಞಾನ ಅಂತ, ಜ್ಞಾನವುಳ್ಳವನು. ಹನುಮಂತಾನೇ ಸಾಕಾಗಿತ್ತು. ಆದರೆ ವಾದಿರಾಜರಂತಾರೆ, ಜ್ಞಾನವುಳ್ಳವನು ಅನ್ನೋದಷ್ಟೇ ನೀವು ಹನುಮಂತನನ್ನ ಅನ್ನೋದಾದ್ರೆ ಎಲ್ಲ ಚೇತನಕ್ಕೂ ಜ್ಞಾನ ಇದ್ದೇ ಇದೆ. ಕಲ್ಲಿಗೆ ಮಣ್ಣಿಗೆ ಜ್ಞಾನ ಇಲ್ಲ, ಅದು ಅಚೇತನಗಳು. ಚೇತನ ಸಾಮಾನ್ಯ ಧರ್ಮ, ಅದು ಜ್ಞಾನ ಇದೆ. ಆ ಜ್ಞಾನ ಯಥಾರ್ಥ ಜ್ಞಾನವೋ ಅಯಥಾರ್ಥ ಜ್ಞಾನವೋ ಸಂಶಯಾತ್ಮಕವಾದದ್ದು ಅದು ಬೇರೆ. ಜ್ಞಾನ ಇದೆ ಅನ್ನುವುದರಿಂದ ಹನುಮಂತ ಅನ್ನೋದಾದ್ರೆ ಎಲ್ಲರೂ ಹನುಮಂತರೇ. ನಮಗೂ ಜ್ಞಾನ ಇದೆಯಲ್ಲ, ನಾವಿರ್ಲಿ ಪ್ರಾಣಿ ಪಶು ಪಕ್ಷಿಗಳಿಗೂ ಜ್ಞಾನ ಇದೆಯಲ್ಲ. ಹಾಗಾದ್ರೆ ಹನುಮಂತ ಬೇಡ, ಒಂದು ಹೂ ಸೇರಿಸ್ರಿ ಎಂದು. ಏನು ಹೂ ಅಂದ್ರೆ? ಉತ್ಕೃಷ್ಟವಾದ ಅಥವಾ ಉತ್ತಮವಾದ ಜ್ಞಾನವುಳ್ಳವರು ಯಾರೋ ಅವರು ಹನುಮಂತ. ಹನ ಪ್ಲಸ್ ಉ ಹನು. ಹನುಮಂತ ಅಂದ್ರೆ ಜ್ಞಾನವುಳ್ಳವನು, ಒಳ್ಳೆ ಜ್ಞಾನವುಳ್ಳವನು. ಸರಿ, ಒಳ್ಳೆ ಜ್ಞಾನವುಳ್ಳವನು ಹನುಮಂತ, ಓಕೆ. ಮತ್ತೆ ಇಲ್ಲೊಂದು ಸಮಸ್ಯೆ, ವಾದಿರಾಜರನ್ನೋದು, ಒಬ್ಬ ಮೂರ್ಛೆ ಹೋಗಿರ್ತಾನೆ, ಸ್ವಲ್ಪ ಅವನಿಗೆಲ್ಲ ನೀರು ಗೀರು ಹಾಕಿ ಎಬ್ಸೋದು. ಆಮೇಲೆ ಯಾರೋ ಕೇಳ್ತಾರೆ, ಸರ್ ಅವನಿಗೇನು ಜ್ಞಾನ ಬಂತ? ಓ ಫಸ್ಟ್ ಕ್ಲಾಸ್, ಈಗ ನೀಟಾಗಿ ಮಾತಾಡ್ತಾರೆ, ಒಳ್ಳೆ ಜ್ಞಾನ ಬಂತು ಅಂದ್ಬಿಡ್ತೇವೆ. ಅವನು ಹನುಮಂತರಾವ್ ಆಗ್ಬೇಕಾಗತ್ತೆ. ಅದಕ್ಕೆ ವಾದಿರಾಜರಂದ್ರು ಇನ್ನೊಂದು ಹೂ ಸೇರಿಸ್ರಿ ಅಂತ. ಹೂ ಪ್ಲಸ್ ಹೂ ಎರಡೂ ಸೇರಿ ಸವರ್ಣ ದೀರ್ಘ ಸಂಧಿ ಆಯಿತು. ಹನುಮಂತ, ಹನುಮಂತ, ಹನುಮಂತ. ಆ ಇನ್ನೊಂದು ಹೂ ಸೇರಿಸಿದ್ರಿಂದ ಏನಾಯ್ತು? ಪ್ರಳಯ ಕಾಲದಲ್ಲೂ ಯಾರ ಜ್ಞಾನಕ್ಕೆ ನಾಶ ಇಲ್ಲ ಅವನು ಹನುಮಂತ. ಇನ್ನೆಲ್ಲರೂ ದೇವರ ಉದರದಲ್ಲಿ ಮಲಗಿರ್ತಾರೆ, ವಾಯುದೇವರು ಮಲಗಿರ್ತಾರೆ, ಆದರೆ ಜ್ಞಾನ ಮಾತ್ರ ಎಚ್ಚರದಲ್ಲಿರುತ್ತೆ. ಅದನ್ನು ಉಪನಿಷತ್ತಿನಲ್ಲಿ ವಾಯುದೇವರನ್ನ ಅಮೃತ ಅಂದ್ರು. ಅವ್ರಿಗೆ ಮರಣ ಇಲ್ವಾ? ಮರಣ ಉಂಟು. ಮತ್ತೆ ಅಮೃತ ಅಂತ ಯಾಕೆ ಕರೆದದ್ದು? ಪ್ರಳಯೇಪಿ ಪ್ರತಿಭಾತ ಪರಾವರಾಹ. ಪ್ರಳಯ ಕಾಲದಲ್ಲೂ ಎಚ್ಚರದಲ್ಲಿರ್ತಾರೆ, ಪ್ರಳಯ ಕಾಲದಲ್ಲೂ ದೇವರ ಸ್ಮರಣೆಯನ್ನ ಅವರು ಬಿಟ್ಟಿಲ್ಲದೆ ಇರೋದ್ರಿಂದ ವಾಯುದೇವರಿಗೆ ಹನುಮಂತ ಅಂತ. ಸೊ ಹನುಮಂತ ಅಂತ ನಾಮಕರಣ ಮಾಡಿದ್ದು ಇದು ವಾದಿರಾಜರು ಮಹಾಭಾರತ ತಾತ್ಪರ್ಯನಿರ್ಣಯದಲ್ಲಿ. ಹನುಮಂತ ಅಂದ್ರೆ ಹನುಮಂತ ಅಂದ್ರೆ ತಪ್ಪಿಲ್ಲ, ಆದ್ರೆ ಹನುಮಂತ ದೀರ್ಘ ಹೇಳಿದ್ರೆ ತುಂಬಾ ಇಷ್ಟ ಅಂತ. ಹನುಮಂತ, ಹನುಮಂತ ಮಮಂ ಪ್ರಾಹು ಮುನಯೋ ವೀತಕಲ್ಮಷ ಅಂತ ಶ್ರೀನಿವಾಸ ಕಲ್ಯಾಣದಲ್ಲಿ ಹನುಮಂತ ಅಂತಾನೆ ಅಂದ್ಯ. ಪ್ರಕೃತದಲ್ಲಿ ಇಲ್ಲಿ ಅದನ್ನೇ ಅಂದ. ಇದಾದ ಮೇಲೆ ನಾಮಕರಣ ಆಯಿತು. ಆಂಜನೇಯನ ಬಗ್ಗೆ ಕಿಷ್ಕಿಂಧಾಕಾಂಡದಲ್ಲಿ ಮೊದಲು ಹೇಳಿ, ಭಂಗೇ ಪ್ರಸಕ್ತೇ ನ ಭಂಗಮಾಪ ಅನುಷ್ಯ ಶೌರ್ಯಧನುಮಾನತೋಯಂ ಉಕ್ತೇತ್ತಮಂ ಆದ ಮೇಲೆ ಇವರನ್ನ ಉಕ್ತೇ ಇತ್ತಂ ಆಮ್ಲಾನ ಸರೋಜಮಾಲಾಂ ದಿವ್ಯಂ ಮಹೇಂದ್ರೋ ನಿದದೇ ತದಂಸೆ. ಒಳ್ಳೆ ಬಾಳದ ಒಂದು ಮಾಲೆಯನ್ನ ಹನುಮಂತ ದೇವರಿಗೆ ಇಂದ್ರದೇವರೇ ಹಾಕಿದ್ರು. ತಪ್ಪಾಯ್ತಪ್ಪ, ದಯಮಾಡಿ ನನ್ನನ್ನ ಕ್ಷಮಿಸು, ಆಗ್ಲಿ ಬಿಡು ಅಂತ ಹೇಳಿ ಹನುಮಂತ ದೇವರು ಕ್ಷಮಿಸೋದು. ಇದಾದ ಮೇಲೆ ಪ್ರಾಣಂಗಂ ಪ್ರಾಣವಿರದ್ಯತೆ ಎಂಬಲಂ ಚ ಬಾಲೇತರ ಸದ್ಗುಣಾಬ್ಧಿಂ, ಎಲ್ಲ ಗುಣಗಳ ಸಮುದ್ರ ಅಂತ. ನಾವು ಸುಮಧ್ವವಿಜಯಲ್ಲಿ ಒಂದು ಮಾತು ಕೇಳ್ತೀವಿ, ಯೇ ಗುಣಾನಾಮ ಜಗತ್ ಪ್ರಸಿದ್ಧಾ ಯಂ ತೇಷು ತೇಷು ಸ್ಮ ನಿದರ್ಶಯಂತಿ ಸಾಕ್ಷಾನ್ ಮಹಾ ಭಾಗವತ ಪ್ರವರಹಂ ಶ್ರೀಮಂತಮೇನಂ ಹನುಮಂತ ಮಾಹುಹು. ಇದೇ ನಾರಾಯಣ ಪಂಡಿತರದೇ. ಪ್ರಪಂಚದಲ್ಲಿ ಯಾವ ಯಾವ ಸದ್ಗುಣಗಳು ಅಂತಿದೆ ಅದೇನಾದರೂ ಒಬ್ಬ ವ್ಯಕ್ತಿಯಲ್ಲಿ ನಾವು ಕಾಣಬೇಕು ಅಂದ್ರೆ ಅದು ಹನುಮಂತ ದೇವರಂತೆ. ಎಲ್ಲ ಸದ್ಗುಣಗಳ ಗಣಿ ಹನುಮಂತ ದೇವರು. ಏ ಗುಣಾನಾಮ ಜಗತ್ ಪ್ರಸಿದ್ಧಾಹ ಯಂ ತೇಷು ತೇಷು ಸ್ಮ ನಿದರ್ಶಯಂತಿ, ಮಹಾಭಾಗವತೋತ್ತಮರು ಹನುಮಂತ ದೇವರು. ಇದಾದ ಮೇಲೆ ಸೂರ್ಯನ ಬಳಿ ಹನುಮಂತ ದೇವರು ಸೂರ್ಯಾಂತಿಕೆ ವ್ಯಾಕರಣಾಭಿಯೋಗಿ, ವ್ಯಾಕರಣವನ್ನು ಕಲೀಲಿಕ್ಕೆ ಬಂದ್ರಂತೆ. ಸರ್ವಜ್ಞರು ಲೋಕದೃಷ್ಟಿಯಲ್ಲಿ ತೋರಿಸಲಿಕ್ಕೆ ಸೂರ್ಯ ಏನು ಹೇಳ್ಕೊಡ್ತಾನೆ ಹನುಮಂತ ದೇವರಿಗೆ? ಆದರೂ ವ್ಯಾಕರಣದಲ್ಲಿ ಸೂರ್ಯ ತುಂಬಾ ಪರ್ಫೆಕ್ಟ್. ಗುರುಗಳಿಂದ ಪಾಠವನ್ನ ಕಲಿಬೇಕು ಅಂತ ಲೋಕಕ್ಕೆ ಶಿಕ್ಷಣ ಕೊಡ್ಲಿಕ್ಕೆ ಸೂರ್ಯನ್ ಕೇಳಿದ್ರು, ಪಾಠ ಹೇಳ್ತೀಯ ಅಂತ. ಸೂರ್ಯ ಅಂದ, ನಾನು ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಲೂ ಗಾಡಿ ಓಡಿಸ್ತಾನೆ ಇರ್ತೇನಪ್ಪ, ನನ್ನ ಹತ್ರ ಪಾಠ ಎಲ್ಲಾಗತ್ತೋ? ಇಲ್ಲ, ನೀನು ಹೇಳಲೇಬೇಕು. ನೋಡು, ನಾನು ಪಾಠ ಹೇಳಬೇಕು ಅಂದ್ರೆ ಶಿಷ್ಯ ನನಗೆ ಕಾಣಿಸ್ಬೇಕು, ನೀನು ಎದುರು ಕೂತಿರ್ಬೇಕು, ನಾನು ಮುಂದೆ ರಸ್ತೆ ನೋಡ್ತಾ ಇದ್ದೆ, ನೀನೇನಾದ್ರೂ ನನ್ನ ಪಕ್ಕದಲ್ಲಿ ಕೂತೆ ಅಂದ್ರೆ ಸದಾ ಮಿರರಲ್ಲಿ ಕೂತ್ಕೊಂಡು ಗಾಡಿ ಓಡ್ಸಕ್ಕಾಗಲ್ಲ, ಮಿರರ್ ನೋಡ್ಕೊಂಡು ಹೀ ನೋಡ್ಕೊಂಡು ಎದುರಿಗೆ ನಾನು ನೋಡ್ಬೇಕು, ನಿನ್ನ ಮುಖ ನಾನು ಕಾಣ್ತಾ ಪಾಠ ಹೇಳ್ಬೇಕು. ಏನ್ ಮಾಡ್ತಿ? ಅವಶ್ಯ ನಾನು ನಿನ್ನೆ ನೋಡ್ತೀನಿ, ನೀನ್ ನಾನು ನೋಡ್ತಾ ಇದ್ರೆ ನೀನ್ ನಡೆಯೋದು ಹೇಗೆ? ನಾನು ರಿವರ್ಸ್ ಗೇರಲ್ಲೇ ಹೋಗ್ತೇನೆ. ತರಣಿಗೆ ಅಭಿಮುಖನಾಗಿ ಶಬ್ದಶಾಸ್ತ್ರವ ಪಠಿಸಿ, ಇದನ್ನೇ ಅಂದ್ರು. ತರಣಿ ಅಂದ್ರೆ ಸೂರ್ಯನಿಗೆ ಅಭಿಮುಖನಾಗಿ ಶಬ್ದಶಾಸ್ತ್ರ ಅಂದ್ರೆ ವ್ಯಾಕರಣ ಶಾಸ್ತ್ರವನ್ನ ಹನುಮಂತ ದೇವರು ರಿವರ್ಸ್ ಗೇರಲ್ಲಿ ಹೋಗು ಏನಿದ್ರು ಒಂದ್ ಸ್ವಲ್ಪ ದೂರ ಹಿಂದಿಂದ ಹೋದ್ರೆ ಪರವಾಗಿಲ್ಲ, ಇಡೀ ಬ್ರಹ್ಮಾಂಡವನ್ನ ರಿವರ್ಸ್ ಗೇರಲ್ಲಿ ಸುತ್ತಿದವರು ನಮ್ಮ ಮುಖ್ಯ ಪ್ರಾಣದೇವರು. ಅವ್ರಿಗೇನು ಇವರಿಂದ ಶಬ್ದಶಾಸ್ತ್ರ ಬೇಕು ಅಂತಲ್ಲ, ಹನುಮದ್ ವ್ಯಾಕರಣ ಅಂದ್ರೆ ಏನು ತುಂಬಾ ದೊಡ್ಡದದು, ಲೋಕದಲ್ಲಿ ತಿಳಿಸಿಕೊಟ್ರು ಅವ್ರ ಮಹಿಮೆ ಇಂಥದ್ದು. ಅದನ್ನ ನಾರಾಯಣ ಪಂಡಿತಾಚಾರ್ಯರು ಸೂರ್ಯಾಂತಿಕೆ ವ್ಯಾಕರಣಾಭಿಯೋಗಿ ಸೂರ್ಯಾಭಿಮುಖ್ಯೇನ ಪತಂಶ್ಚ ಪಶ್ಚಾತ್ ಪ್ರಾಚ್ಯಾ ಪ್ರಾಚ್ಯಾಕ್ರೀಡೆ ಏಸಶ್ಚ ಗಿರಿಂ ಜಗಾಮ ಗ್ರಂಥಂ ಮಹಾಂತಂ ಹನು.